ಮಕ್ಕಳ ಪಾಲಿಗೆ ಅತ್ಯಂತ ಸಡಗರದ ಸಂಭ್ರಮ ಅಂತ ಕಾಣಿಸ್ತದೆ. ಯಾಕಂದ್ರೆ ಡೆಲ್ಲಿಯಿಂದ ನೇರವಾಗಿ ನಮ್ಮ ಮಕ್ಕಳಿಗೆ ಸ್ವೆಟರ್ ಬಂದಿದೆ, ಬ್ಯಾಗ್ ಬಂದಿದೆ ಅಂದ್ರೆ ನಾವೆಲ್ಲ ಸಂತೋಷ ಪಡಬೇಕು. ಯಾಕಂದ್ರೆ ನಮ್ಮ ಸಂಸತ್ ಸದಸ್ಯರು ರಾಜ್ಯದಲ್ಲಿ ಯಾರೂ ತರದೇ ಇರುವಂತ ಈ ಸೌಲಭ್ಯವನ್ನ ನಮ್ಮ ಒಂದು ಜಿಲ್ಲೆಗೆ ತಂದಿದ್ದಾರೆ. ಸುಮಾರು ಒಂದು ಮಕ್ ಒಂದು ಲಕ್ಷ ಮಕ್ಕಳಿಗೆ ಬ್ಯಾಗ್ ಮತ್ತು ಸ್ವೆಟರ್ಗಳನ್ನ ಕೇಂದ್ರ ಸರ್ಕಾರದ ನಿಧಿಯಿಂದ ನೇರವಾಗಿ ಎಲ್ಲೋ ಉತ್ತರ ಉತ್ತರ ಭಾರತದ ಕಡೆ ಉಪಯೋಗ ಆಗ್ತಾ ಇತ್ತು. ಬಹಳ ಜನಕ್ಕೆ ಗೊತ್ತಿಲ್ಲ ಸಂಸತ್ ಸದಸ್ಯರಿಗೆ. ನಮ್ಮ ಸಂಸತ್ ಸದಸ್ಯರು ಹಿಂಗಿದ್ದು ಹುಡುಕೋದ್ರಲ್ಲಿ ಜಾಣರು, ಎಲ್ಲಿ ಯಾವ ಮೂಲೆಯಲ್ಲಿ ಏನಿದೆ ಅಂತಂದೇಳಿ, ನನ್ನ ತಾಲೂಕಿಗೆ ಏನ್ ತಗೊಂಡೋಗೋದು, ನನ್ನ ಕ್ಷೇತ್ರಕ್ಕೆ ಏನ್ ತಗೊಂಡೋಗ್ಬೋದು ಅಂತ. ಹಾಗಾಗಿ ಎಲ್ಲಾದ್ರೂ ತಂದಿದ್ದಾರೆ. ಈಗಾಗಲೇ ಹೇಳಿದ್ರು ಸಂದೇಶ್ ಚೌಹಾಣ್ ಅವರು, ಬಹಳ ಜನ ರೈಲ್ ಬಿಡೋರಿದ್ರು, ಆದ್ರೆ ರೈಲ್ ತಂದವರು ನಮ್ಮ ಸಂಸತ್ ಸದಸ್ಯರು. ವಿಮಾನನ ಆಕಾಶದಲ್ಲಿ ನೋಡ್ಬೇಕಾಗಿತ್ತು ನಾವು, ಆದರೆ ನಮ್ಮ ಜಿಲ್ಲೆಗೆ ತಂದ್ಬಿಟ್ರು ವಿಮಾನನ, ವಿಮಾನ ನಿಲ್ದಾಣನ. ಹಾಗೆ ನಾವು ನಮ್ಮ ಅನಂತ್ ಕುಮಾರ್ ಅವರು ಏವಿಯೇಷನ್ ಮಿನಿಸ್ಟರ್ ಆಗಿದ್ದರು, ವಿಮಾನ ಸಚಿವರು. ಉಡುಪಿಯಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ರು ಒಂದು ಬೆಳಗಿನ ಹೊತ್ತು ಏಳುವರೆಯಲ್ಲಿ. ಉಡುಪಿನಲ್ಲಿ ಹಾಲ್ಟ್ ಮಾಡಿದ್ದು ನಂಗೆ ಗೊತ್ತಾಯ್ತು. ನಾನು ಅವ್ರಿಗೆ ಫೋನ್ ಮಾಡಿದೆ ಇಲ್ಲಿಂದ, ನೀವು ಉಡುಪಿಯಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀರಿ, ಆ ಬೆಳಗಿನ ಹೊತ್ತು ತೀರ್ಥಹಳ್ಳಿಯಲ್ಲಿ ಒಂದು ತಿಂಡಿ ತಿಂದು ಹೋಗ್ಬಾರ್ದು ಯಾಕೆ ಅಂದ್ರು. ನೀನು ಕೊಡಿಸ್ತೀನಿ ಅಂದ್ರೆ ನಾನು ನಿಲ್ತೀನಿ ಅಂದ್ರು. ನಾನು ಕೊಡಿಸ್ತೀನಿ ಅಂತ ಹೇಳಿದೆ. ಕೇವಲ ಅವ್ರಿಗೆ ಮಾತ್ರ ತಿಂಡಿ ಮಾಡಿಸ್ಲಿಲ್ಲ, ಒಂದು ಇನ್ನೂರು ಮುನ್ನೂರು ಜನಕ್ಕೆ ತಿಂಡಿ ಮಾಡಿಸಿದ್ದೆ ನಾನು ತಾಲೂಕ್ ಪಂಚಾಯಿತಿ ಆಫೀಸ್ನಲ್ಲಿ. ಬಂದವ್ರನ್ನ ಸ್ವಾಗತ ಮಾಡಿ, ವಿಮಾನ ಸಚಿವರು ನಾವೇನು ಮನವಿ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ನನಗೆ ಈಗಲೂ ಅನೇಕ ಸರಿ ನಾನು ನೆನಪು ಮಾಡ್ಕೊಂಡಿದ್ದೀವಿ, ನಮ್ಮ ಸತ್ಯಣ್ಣ ಇವತ್ತು ನಮ್ಮ ಜೊತೆ ಇಲ್ಲ, ಸತ್ತೋಗಿದ್ದಾರೆ. ಅವರು ಅವತ್ತು ಮುನ್ಸಿಪಾಲಿಟಿ ವೈಸ್ ಪ್ರೆಸಿಡೆಂಟ್ ಆಗಿದ್ರು. ಅವ್ರು ಹೇಳಿದ್ರು, ನಾವು ವಿಮಾನ ಕೇಳಲಿಕ್ಕೆ ಆಗೋದಿಲ್ಲ, ನ್ಯಾಷನಲ್ ಹೈವೇ ಯಾಕೆ ಕೇಳಬಾರ್ದು ಅಂತ. ಹಂಗೆ ಹೇಳಿದಾಗ ಬಹಳ ಜನ ನಕ್ಬಿಟ್ರು. ಅಸಾದಿ ಈಗ ಹೇಳಿದ್ರು ಹಂಗೆ, ನಮ್ಮೂರಿಗೆ ಒಂದು ರೈಲ್ವೆ ಬರ್ಬೇಕು ಅಂದಾಗ ನಕ್ಬಿಡ್ತೀವಿ, ಈಗ ಬರ್ಬೋದು ರೈಲ್ವೆ, ಯಾಕಂದ್ರೆ ಇವೆಲ್ಲ ಆಗದೆ ಹೋಗಿದ್ದು ಅಂತ. ಆದ್ರೂ ಒಬ್ಬ ಮಂತ್ರಿ ಬಂದಾಗ ಏನಾದ್ರು ಒಂದು ಕೊಡ್ಬೇಕು ಅವ್ರು ಬಂದಾಗ. ಹಾಗಾಗಿ ಕೊಡೋಣ ಅಂತ ಹೇಳಿ ಅವ್ರಿಗೆ ಕೊಟ್ವಿ. ಅದು ಎಷ್ಟು ಕ್ಲಿಕ್ ಆಯ್ತು ಅಂದ್ರೆ ಹದಿನೈದು ದಿವಸದಲ್ಲಿ ಅವರೊಂದು ಫೋನ್ ಮಾಡಿದ ನನಗೆ, ನನಗೂ ಆಯನೂರು ಮಂಜುನಾಥ್ ಅವರಿಗೆ, ಅರ್ಜೆಂಟ್ ಬರಬೇಕು, ನಿಮಗೆ ಮಂತ್ರಿಗಳ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಬಂದಿದ್ದಾರೆ, ಮಾತಾಡಬೇಕು ಅಂತ. ಲಘು ಬಗೆಯಿಂದ ಬೆಂಗಳೂರಿಗೆ ಹೋದ್ವಿ. ಅವತ್ತು ಕ್ಯಾಪ್ಟನ್ ಅವ್ರ ಹೆಸರೇನೋ ಇತ್ತಪ್ಪ, Khanduri, B C P C Khanduri ಅವ್ರು ಬಂದಿದ್ರು. ಅವಾಗ ನಾವು ಹೇಳಿದ್ವಿ, ನೋಡಿ ಸರ್, ಬೆಂಗಳೂರಿಂದ ಇದರವರೆಗೆ ಹೊನ್ನಾವರದವರೆಗೆ ಬಿಜೆಪಿಯವ್ರನ್ನೇ ಗೆಲ್ಲಿಸಿದ್ದಾರೆ ಸಂಸತ್ ಸದಸ್ಯರಾಗಿ. ಚಿತ್ರದುರ್ಗದಿಂದ ಮಂಗಳೂರುವರೆಗೆ ಬಿಜೆಪಿಯವ್ರನ್ನೇ ಗೆಲ್ಲಿಸಿದ್ದಾರೆ ಸಂಸತ್ ಸದಸ್ಯರಾಗಿ. ನೀವೆರಡು ರಸ್ತೆ ಕೊಡದೇ ಇದ್ರೆ ಹೆಂಗೆ ಅಂತ, ಯಾವ್ಯಾವ್ದು ರಸ್ತೆ ಬೇಕು ಅಂತೇಳಿ, ಒಂದು ಬಿ ಎಚ್ ರೋಡು, ಒಂದು ಚಿತ್ರದುರ್ಗ ಮಂಗಳೂರು ರೋಡು, ವಯ ತೀರ್ಥಹಳ್ಳಿ, ನನ್ನ ಸ್ವಾರ್ಥ ವಯ ತೀರ್ಥಹಳ್ಳಿ ಹೋಗುತ್ತೆ. ಅವರು ಕರೆದು ಹೇಳಿದ್ರು, ಇದು ಸ್ಯಾಂಕ್ಷನ್ ಮಾಡ್ತೀನಿ ನಾನು, ಪ್ರಪೋಸಲ್ ಕಳ್ಸಪ್ಪ, ನೀವು ಜನಕ್ಕೆ ಹೇಳಿ ಸ್ಯಾಂಕ್ಷನ್ ಆಗಿದೆ, ಖಂಡೂರಿ ಹೇಳಿದ್ದಾರೆ ಅಂತ ಜನಕ್ಕೆ ಹೇಳಿ ಅಂದರು. ಇದು ನಮ್ಮ ಸರ್ಕಾರದಲ್ಲಿ ಇದು ಹೇಗಿರ್ತದೆ ಅಂತ ನಾವು ಹೇಳಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಏನಾದ್ರು ಹೇಳಿ ಸಿಕ್ಕಾಕೊಂಡ್ರೆ ಕಷ್ಟ ಆಮೇಲೆ ಅಂತೇಳಿ ಹೇಳಿ. ಆದರೆ ಹದಿನೈದು ದಿನದಲ್ಲಿ ಆದೇಶ ಬಂತು, B H road N H ಆಗಿದೆ, Chitradurga Mangaluru road N H ಆಗಿದೆ ಅಂತ ಅವತ್ತು ಡಿಕ್ಲೇರ್ ಮಾಡಿದ್ರು. ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನ ಕಾಗೋಡು ತಿಮ್ಮಪ್ಪನವರು ನಾನು ಮಾತಾಡ್ತಾ ಇದ್ವಿ. ಅವತ್ತು ಪಟಮಕ್ಕಿ ರತ್ನಾಕರ್ ಅವರು ಇದ್ರು ನಮ್ಮ ಜೊತೆಗೆ. ಅವ್ರು ಹೇಳಿದ್ರು, ಇವನು ಹಿಂಗೆ ಸುಳ್ಳು ಹೇಳ್ತಾ ಇದ್ದಾನೆ ತಿಮ್ಮಪ್ಪನವರೇ ಅಂತ ಹೇಳಿದ್ರು. ಯಾರು ನಮ್ಮ ಜೋಕ್ ಮಾಡೋದು, ನಾನು ಸ್ನೇಹಿತರು ಪಟಮಕ್ಕಿ ರತ್ನಾಕರ್ ಅವರು ಅವಾಗ. ಆಮೇಲೆ ಸರಿ ಜೋರು ಮಾಡಿದ್ರು ತಿಮ್ಮಪ್ಪನವರು, ಕುತ್ಕೊಳ್ಳೆ ಸುಮ್ಮನೆ, ನಾನು ಈ ರೋಡಿಗೋಸ್ಕರ ಬಿ ಎಚ್ ರೋಡ್ ಹಾಕಬೇಕು ಅಂತೇಳಿ ಹೇಳಿ ಹತ್ತಾರು ಬಾರಿ ಡೆಲ್ಲಿಗೆ ಹೋಗಿದ್ದೀನಿ. ನನ್ನ ಹಣೆ ಬರದಲ್ಲಿ ಮಾಡ್ಸೋಕ್ಕಾಗಲ್ಲ, ನಮ್ಮದೇ ಸರ್ಕಾರ ಇತ್ತು. ಇವತ್ತಾಗಿ ಅದಕ್ಕೆ ಆರ್ಡರ್ ಬಂದಿದೆ, ನನಗೆ ಗೊತ್ತಿದೆ, ನಿನ್ ನಿಮ್ಗೆ ಗೊತ್ತಿಲ್ಲ ಇನ್ನು ಅಂತ ಹೇಳಿ ತಿಮ್ಮಪ್ಪನವರು. ಆ ರೀತಿಯಿಂದ ಎರಡು ಈ ರಸ್ತೆಗಳು ಡಿಕ್ಲೇರ್ ಆಯಿತು, ನ್ಯಾಷನಲ್ ಹೈವೇ ಅಂತ ಡಿಕ್ಲೇರ್ ಆಯಿತು. ಆ ಡಿಕ್ಲೇರ್ ಆಗಿರ್ತಕ್ಕಂಥ ನ್ಯಾಷನಲ್ ಹೈವೇನ ನಮ್ಮ ಸಂಸತ್ ಸದಸ್ಯರು ಇವತ್ತು ರಸ್ತೆ ಮಾಡಿಸಿದ್ರು. ಚಿತ್ರದುರ್ಗದಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಇವತ್ತು ತೀರ್ಥಹಳ್ಳಿ ಮಾರ್ಗವಾಗಿ ಮಂಗಳೂರು. ನಮ್ಮಲ್ಲಿ ಎರಡು ಆಯ್ತು ಈಗ, ವಯ ಆಗುಂಬೆ, ವಯ ಕೊಪ್ಪ. ಇಲ್ಲಿ ಬಂದ ಕೂಡಲೇ ಎರಡು ವೇಳೆ ಎರಡು ಹೈವೇ ನ್ಯಾಷನಲ್ ಹೈವೇ ಹೋಗ್ತಾ ಇದೆ. ಇವತ್ತು ತುಂಗಾ ನದಿಗೆ ಬ್ರಿಡ್ಜ್ ಆಗಿದ್ದಿರ್ಬೋದು, ಆ ನ್ಯಾಷನಲ್ ಹೈವೇ ಆಗಿದ್ದಿರ್ಬೋದು. ಎಷ್ಟು ಆನಂದ ಆಗುತ್ತೆ ಹೇಳಿ. ನಾವು ಕಲ್ಪನೆ ಒಂದು ಕಾಲದಲ್ಲಿ ಕಲ್ಪನೆ ಮಾಡದೇ ಇರುವಂಥದ್ದು. ಒಬ್ಬ ಕ್ರಿಯಾಶೀಲವಾಗಿರ್ತಕ್ಕಂಥ ಪಾರ್ಲಿಮೆಂಟ್ ಸದಸ್ಯ, ನಾನು ಅವ್ರನ್ನ ಕೂರಿಸ್ಕೊಂಡು ಹೊಗಳೋದಿಲ್ಲ. ಇವತ್ತು ಯಾರು ಒಳ್ಳೆ ಕೆಲಸ ಮಾಡಿದ್ರು ಒಳ್ಳೆ ಕೆಲಸ ಅಂತ ನಾವು ಹೇಳ್ಬೇಕು.
ಇಲ್ಲದೇ ಇದ್ರೆ ಆ ಒಳ್ಳೆ ಕೆಲಸ ಮಾಡೋರಿಗೆ ಪ್ರೇರಣೆ ಕೊಡದೇ ಇದ್ರೆ ಅವ್ರನ್ನೇ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ಬೇಕಾದಷ್ಟು ಇದ್ದಾವೆ ರಾಜಕಾರಣ ಮಾಡೋಕ್ಕೆ. ಅದು ಇವತ್ತು ಅಸಾದಿ ಕೂಡ ಒಳ್ಳೆ ಮಾತಾಡಿದ್ರು. ಯಾಕೆಂದ್ರೆ ನಾವಿದನ್ನ ಹೇಳ್ಬೇಕಾಗುತ್ತೆ ಈ ಒಳ್ಳೆ ಕೆಲಸಗಳು. ಹಾಗಾಗಿ ರೈಲ್ ತಂದ್ರು, ವಿಮಾನ ತಂದ್ರು, ರಸ್ತೆ ತಂದ್ರು, ಟೆಲಿಫೋನ್ ಟವರ್ಗಳನ್ನ ತಂದಿದ್ದಾರೆ. ನೂರಾರು ಟವರ್ಗಳು ನಿಮ್ಗೆ ಹೇಳ್ತೀನಿ, ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಎಲ್ಲೆಲ್ಲೋ ಕಾಡಿನ ಮಧ್ಯೆ ಒಂದೊಂದು ಟವರ್ ಆಗ್ತಾ ಇದೆ. ಸದ್ಯದಲ್ಲಿ ಅವು ಚಾಲು ಆದರೆ, ಇವತ್ತು ನಮ್ಮ ಪತ್ರಕರ್ತರು ಕೇಳಿದ್ರು ಯಾವಾಗ ಚಾಲು ಮಾಡ್ತೀರಿ ಅಂತ ಹೇಳಿ. ಮಳೆಗಾಲ ಕಳೀತಿದ್ದಂಗೆನೆ ಅವ್ರನ್ನೇ ಕರ್ಕೊಂಡು ಬಂದು ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಇದನ್ನ ಉದ್ಘಾಟನೆ ಮಾಡಿಸ್ಬೇಕು ಅಂತ ಹೇಳಿದ್ದೇವೆ. ಮೊನ್ನೆ ದಿನ ಸಿಗಂದೂರು ಸೇತುವೆ, ಇಡೀ ದೇಶದಲ್ಲಿ ಎರಡನೇ ಸೇತುವೆ ಅದು ಬಂದಿದೆ. ಬಹುಶಃ ಸಿಗಂದೂರು ದೇವಸ್ಥಾನ ಎಲ್ಲ ಜನರಿಗೆ ಒಂದು ಶ್ರದ್ಧಾ ಕೇಂದ್ರ ಆಗಿತ್ತು. ಆದರೆ ಇವತ್ತು ಆ ಸೇತುವೆ ಕೂಡ ಒಂದು ಟೂರಿಸಂ ಇದರಲ್ಲಿ ನಕಾಶೆಯಲ್ಲಿ ಬಹಳ ಪ್ರಧಾನವಾದಂಥ ಹೆಗ್ಗುರುತಾಗ್ತದೆ. ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗದೇ ಇದ್ರೆ, ನಮ್ಮ ರಾಘು ಅವರು ನಮ್ಮ ಸಂಸತ್ ಸದಸ್ಯರಾಗದೇ ಇದ್ರೆ ಇವೆಲ್ಲ ಕನಸಾಗಿ ಉಳಿತದೆ.